अच्छे से डाल दीजिए।
Hello friends, welcome back to my YouTube channel SihiNenapu kannada vlogs. ನಿನ್ನೆ ಅಂತೂ ತುಂಬ ಟಯರ್ಡ್ ಆಗಿತ್ತು. ಸೊ ಬೆಳಗ್ಗೆನೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಹೊರಗಡೆ ಬಂದು ನೋಡಿದ್ರೆ ಈ ರೀತಿ ಹಸಿರು ಕಾಣಿಸ್ತಿತ್ತು, ಮಂಜು ಮುಸುಕಿದ ವಾತಾವರಣ. ನಾನಂತೂ ಬೇಗ ಬೇಗ ಫ್ರೆಶ್ ಅಪ್ ಆಗಿ ರೆಡಿ ಆದೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಮೊದಲೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಟಚ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ರೂಮ್ನ ಖಾಲಿ ಮಾಡ್ಕೊಂಡು ಕೆಳಗಡೆ ಬರೋ ಟೈಮಲ್ಲಿ ಎರಡು ಮುದ್ದಾದ ಫ್ರೆಂಡ್ಸ್ಗಳು ಸಿಕ್ಕಿದ್ರು, ಅವ್ರ ಹತ್ರ ಸ್ವಲ್ಪ ಆಟ ಆಡಿದೆ.
ಇವಾಗ ಅಬ್ಬಿ ಫಾಲ್ಸ್ಗೆ ಹೋಗ್ಬೇಕು ಅಂತ ಹೋಗ್ತಾ ಇದ್ದೀವಿ. ಸೊ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಟಿಫನ್ ಒಂದು ಮಾಡ್ಕೊಂಡು ಆನ್ the way.
ಬಿಡ್ತಾರೆ ಸರದಿ ನೋಡಕ್ಕೆ.
ಏ ಮೋಸ್ಟ್ಲಿ ಜ್ವೈ ಅಂತ ಹೋಗುತ್ತಲ್ಲ ಕೆಳಗಡೆ ಬಂಗಿ ಜಂಪ್ ಹಂಗಿರುತ್ತೇನೋ ಗೊತ್ತಿಲ್ಲ, ನೋಡ್ಬೇಕು ಹೋಗ್ಬಿಟ್ಟು. ಏನ್ ಹೇಳಿ ಇದರಲ್ಲಿ ಓ ಹೋಗೋದು ಹೋಗೋದಲ್ವಾ ಝುಯ್ ಅಂತ.
ಅಬ್ಬಿ ಫಾಲ್ಸಿಂದ ಒಂದು ಕಿಲೋಮೀಟರ್ ಹಿಂದೆ ನನಗೆ ಜಿಪ್ ಲೈನಿಂಗ್ ಇತ್ತು. ಸೊ ಮಂಜು ಫಸ್ಟು ಹೋಗ್ತೀನಿ ಅಂದ್ರೆ ಆಮೇಲೆ ನನ್ನ ತಂಗಿ ಹೋಗ್ತೀನಿ ಅಂದ್ಬಿಟ್ಟು ಎರಡು ಟಿಕೆಟ್ ತೊಗೊಂಡ್ರು. ನಾನ್ನೂರೈವತ್ತು ರೂಪಾಯಿ ಒಂದು ಟಿಕೆಟು. ಮತ್ತು ಅಲ್ಲಿ ವೇಟ್ ಮಿಷಿನ್ ಕೂಡ ಇರುತ್ತೆ. ಎಂಬತ್ತು ಕೆ ಜಿ ಲಾಸ್ಟು, ಎಂಬತ್ತು ಕೆ ಜಿಗಿಂತ ಜಾಸ್ತಿ ಇರೋರನ್ನ ಜಿಪ್ ಲೈನಿಂಗಲ್ಲಿ ಕಳಿಸಲ್ಲ. ಸೊ ಮಂಜು ಎಂಬತ್ತು ಕೆ ಜಿಗಿಂತ ಜಾಸ್ತಿ ಇದ್ದರು, ಸೊ ಅವರು ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ಇನ್ನೊಂದು ಟಿಕೆಟ್ ಇತ್ತಲ್ಲ, ನಾನು ಹೋಗಬೇಕಾಗಿದ್ದು, ಸೊ ನಾನು ಹೋದೆ. ಆದರೆ ತುಂಬ ಸೂಪರ್ ಎಕ್ಸ್ಪೀರಿಯೆನ್ಸು. ಒಂದು ಕಡೆ ಭಯ ಆಗ್ತಿತ್ತು, ಇನ್ನೊಂದು ಕಡೆ ಖುಷಿ ಆಗ್ತಿತ್ತು. ಮಾತ್ರ ಪಾತಾಳನ ಹತ್ರದಿಂದ ನೋಡಬೇಕು ಅಂತಂದರೆ ಅಬ್ಬಿ ಫಾಲ್ಸ್ ಹತ್ರ ನೀವೇನಾದರೂ ಹೋದರೆ ಜಿಪ್ ಲೈನ್ ಗೇಮ್ ಮಾತ್ರ ಮಿಸ್ ಮಾಡ್ಕೋಬೇಡಿ, ಸೂಪರಾಗಿರುತ್ತೆ.
अच्छे से अच्छे से डाल दीजिए।
ನನ್ ಗಂಡನ್ಗೆ ಪ್ರೀತಿ ಪ್ರೀತಿ ನನ್ನ ಮೇಲೆ. ನೀನ್ ಯಾಕೆ ಹಂಗ್ ನಡ್ತಾ? ಅವಳು ನೋಡು, ಗಡ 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 ನಡ್ತಾ ಇದೆ ಅವಳೆ.
ಜಿಪ್ ಲೈನಿಂಗ್ ಬಂದ್ಬಿಟ್ಟು ರಾಜ ಸೀಟಲ್ಲೂ ಇತ್ತಂತೆ. ಸೊ ಅಲ್ಲಿ ಲೆಂತು ಮತ್ತು ಆಳ ತುಂಬ ಕಡಿಮೆ ಇರುತ್ತೆ. ಆದರೆ ಇಲ್ಲಿ ಮಾತ್ರ ಒಂದು ಕಿಲೋಮೀಟ್ರಷ್ಟು ದೂರ ಇರುತ್ತೆ. ಆಳ ಮಾತ್ರ ಹೇಳೋಕ್ಕಾಗಲ್ಲ, ಅದೆಷ್ಟು ಅಂತ ನಾನು ಕೇಳಲಿಲ್ಲ. ಪಾತಾಳ ಕಾಣಿಸುತ್ತೆ. ಯಾರಿಗೆ will power ಜಾಸ್ತಿ ಇರುತ್ತೆ, ನಾವು ಮಾಡ್ತೀವಿ ಅಂತ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತೀರಾ, ಅವ್ರು ಮಾತ್ರ ಹೋಗಿ. ಎದ್ರುಕೊಳ್ಳೋರು ದಯವಿಟ್ಟು ಹೋಗ್ಬೇಡ್ರಿ, ಯಾಕೆಂದರೆ ಅದು ತುಂಬ ಡೇಂಜರು. ಅದು ಒಂದು ಚಕ್ರದ ಮೇಲೆ ನಾವು ಕುತ್ಕೊಂಡು ಹೋಗೋದು, ಸೊ ಹಂಗಾಗಿ ಡೇಂಜರ್ ಅಂತ ಹೇಳ್ತೀನಿ. ನನ್ನ ಮಗಳು ಅಳಕ್ಕೆ ಶುರು ಮಾಡಿದ್ಲು, ಏನೋ ಮಾಡ್ತಿದ್ದಾರೆ ನಮ್ಮ ಅಮ್ಮನಿಗೆ ಅಂತ. ಜೊತೆಗೆ ನನ್ನ ತಂಗಿನೂ ಗಡ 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 ಅಂತ ನಡುಗ್ತಾ ಇದ್ಲು. ಮಂಜು ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಸಿಕ್ಸಾಕ್ಬಿಟ್ರು. ಏನು ಮಾಡೋಕ್ಕಾಗಿಲ್ಲ, ಹೋದ್ವಿ. ಫಸ್ಟ್ ಹೋಗಿದ್ದು ನನ್ನ ತಂಗಿ, ಅವಳಿರೋದು ಬರೇ ನಲ್ವತ್ತೈದು ಕೆ ಜಿ. ಅವಳು ಹೋಗ್ತಾ ಹೋಗ್ತಾ ತುಂಬ ಸ್ಲೋ ಆಗೋದ್ಲು. ನಾನು ಎಲ್ಲಿ ಮಧ್ಯದಲ್ಲೇ ಸ್ಟಾಪ್ ಆಗಿಬಿಡ್ತಾಳೋ ಅಂತ ಸಖತ್ ಭಯ ಆಗೋಯ್ತು. ನೆಕ್ಸ್ಟು ನನ್ನ ರೆಡಿ ಮಾಡ್ತಾಯಿದ್ರು ಹಂಗೆ ಕಳ್ಸೋಕ್ಕೆ. ಅವಳು ಕಿರ್ಚಿದ್ಲು ಅಂತಂದರೆ, ಏ ಅಪ್ಪ ನಾನು ಏಂತಕ್ಕೆ ತಾನೇ ಕಳ್ಸೋದ್ನು ಅಂತ ಅವಳೇ ಫುಲ್ ಹುಮ್ಮಸ್ಸಿಂದ ಹೋಗ್ತೀನಕ್ಕ ಹಾಗೆ ಹೇಗೆ ಅಂತ ನೀವೇ ನೋಡಿ ಹಂಗೆ ಸ್ಲೋ ಆಗೋದ್ಲು. ಅದ್ರ ಮಧ್ಯದಲ್ಲಿ ನನ್ನ ಮಗಳು ಜೋರಾಗಿ ಅಳ್ತಾ ಇದ್ಲು. ನಾನು ಎಷ್ಟೇ ಸಮಾಧಾನ ಮಾಡಿದ್ರು ನನ್ನ ಕಂದ ಸಮಾಧಾನ ಆಗಿಲ್ಲ.
Say thumbs up to mommy. Say thumbs up.
Thumbs up,
Actually ಬಂದು ನನಗೊಂದು ಸ್ವಲ್ಪನೂ ಭಯ ಆಗಿಲ್ಲ. ಹೊಸ ಹೊಸ ಗೇಮ್ಸ್ಗಳು ಈ ರೀತಿ ಆಡಬೇಕು ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ನನ್ನ ಮಗಳು ಅಳ್ತಿದ್ದಿದ್ದು ನೋಡ್ಬಿಟ್ಟು ತುಂಬಾ ನನಗೆ ಬೇಜಾರಾಗ್ತಾಯಿತ್ತು. ಯಾಕೆಂದರೆ ಎಲ್ಲೋ ಹಿಂಗೆ ಹೋಗ್ಬಿಟ್ಲಲ್ಲ ನಮ್ಮ ಚಿಕ್ಕಮ್ಮ, ಮತ್ತು ನಮ್ಮ ಅಮ್ಮನ ರೆಡಿ ಮಾಡ್ತಿದ್ದಾರಲ್ಲ ಅಂತ ಅವಳಿಗೊಂಥರ ಗಾಬರಿ ಆಗೋಯ್ತು. ಮತ್ತು ನನಗೆ ಬೇಜಾರಾಗಿದ್ದೇನು ಅಂದರೆ ಆ ಟೈಮಲ್ಲಿ ನನ್ನ ಪಾಪುನ ಅಲ್ಲಿ ನಿಲ್ಸ್ಕೋಬಾರ್ದಿತ್ತು ಅಂತ. ಮತ್ತು ನನ್ಗೆ ಅಲ್ಲಿ ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ. ಮತ್ತು ಅವ್ರನ್ನೂ ಕೇಳಿದ್ವಿ, ಅವ್ನು ಮೂವ್ ಮಾಡ್ತಿದ್ದಾರಲ್ಲ ಅವನ್ನ ಕೇಳಿದ್ವಿ, ನೀವು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಡ್ತೀರಾ ಅಂದರೆ ಇಲ್ಲ ಮೇಡಮ್ ನಾವು ಮಾಡಲ್ಲ ಅಂದ್ವಿ. ಸೊ ನನ್ನ ಹಸ್ಬೆಂಡೇ ಅಲ್ಲಿ ಇರಬೇಕಾಗಿತ್ತು, ಇಲ್ಲಾಂದರೆ ನನ್ನ ಮಗಳನ್ನ ಮುಂಚೆನೇ ನಾನು ಕಳಿಸ್ಬಿಡ್ತಾ ಇದ್ದೆ ಅಲ್ಲಿ. ನೋಡ್ಬಿಟ್ಟು ಫೋನ್ ಬಿದೋದ್ರೆ ಅಂತ ಭಯ ಆಯಿತು, ಬಟ್ ಏನೂ ಆಗಲ್ಲ ಅಂತ ಹೇಳಿ ಬಿಟ್ಟ ನೋಡಿ.
ಓಡ್ ಬರ್ತೀಯಾ? ಟಾಟಾ. ಓಡ್ ಬಾ.
ಓ ಮೈ ಗಾಡ್, ನಾನು ಎಷ್ಟು ಬೇಗ ಹೋದೆ ಅಂದರೆ ಬರೀ ಇಪ್ಪತ್ತೆಂಟರಿಂದ ಮೂವತ್ತು ಸೆಕೆಂಡಲ್ಲಿ ನಾನು ಹೋಗಿ ತಲುಪಿದ್ದೀನಿ. ನಾವೆಷ್ಟು ವೇಟ್ ಇರ್ತೀವಿ, ನಾವು ಅಷ್ಟು ಬೇಗ ಹೋಗಿ ಫೋರ್ಸಾಗಿ ಹೋಗ್ತೀವಿ. ಅಂದರೆ ನೀವೇ ನೋಡ್ಬೋದು ನಾನು ಎಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದೀನಿ. ಮಧ್ಯದಲ್ಲಂತೂ ಫುಲ್ ಖುಷಿ ಆಗ್ತಾಯಿತ್ತು ನನಗೆ. ಇನ್ನೊಂದು ಯಾಕೆ ಅಷ್ಟು ಭಯ ಆಗಿಲ್ಲ ಅಂದರೆ ಎನ್ ಸಿ ಸಿಲೆಲ್ಲ ನಾನು ಟ್ರೈನಿಂಗ್ ತೊಗೊಂಡಿದ್ದು, ನಾನು ಕೂಡ ಈ ರೀತಿ ಬೆಟ್ಟ ಎಲ್ಲ ಹತ್ತಿದ್ದೀನಿ. ಬಟ್ ಈ ರೀತಿ ಎಲ್ಲ ಹೋಗಿಲ್ಲ. ಪಾತಾಳನ ಹತ್ರದಿಂದ ನೋಡಬೇಕು ಅಂದರೆ ಈ ಜಿಪ್ ಲೈನ್ಗೆ ಹೋಗಿ.
Okay, three, two, one, go.
खड़े हो जाइए, Stand up.
ಎಲ್ಲ ದೇವರು सब गॉड मेरे को याद आ गई। अच्छी।
नीचे आइए।
ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಭಯ ಇರೋರು ದಯವಿಟ್ಟು ಹೋಗಬೇಡಿ. ಒಂದು ಕಡೆ ದೇವರಣೆಗೂ ಭಯ ಆಗೇ ಆಗುತ್ತೆ, ಆಗಲ್ಲ ಅನ್ನೋ ಸುಳ್ಳದು. ಅದೇ ರೀತಿ ನನಗೆ ಯಾವಾಗ ಭಯ ಆಗಿತ್ತು ಅಂತ ಅಂದರೆ ಅಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಬಂದು ಒಂದು ಜರ್ಕ್ ಹೊಡೆಯುತ್ತೆ, ನಾನು ಎಲ್ಲಿ ಕಟ್ಕಿಟ್ಟು ಆಗೋಗ್ಬಿಡ್ತು ಅಂತ ಫುಲ್ ಎದ್ರುಕೊಂಬಿಟ್ಟೆ. ಆ ವಿಡಿಯೋದಲ್ಲಿ ನೋಡ್ಬೋದು. ಅದು ಬಿಟ್ಬಿಟ್ರೆ ನನಗೆ ನಿಜವಾಗ್ಲೂ ಭಯ ಆಗಿಲ್ಲ, ಫುಲ್ ಖುಷಿ ಪಟ್ಟೆ ಮಾತ್ರ. ಅಲ್ಲಿಂದ ಬರ್ತಾ ಇದ್ದಾರಲ್ಲ, ಅಲ್ಲೊಂದು ಜರ್ಕ್ ಹೊಡೆಯುತ್ತೆ, ಅಲ್ಲಿ ಎದ್ರುಕೊಂಡೆ ಅನ್ನೋದು ಬಿಟ್ಟರೆ ನಾನು ಸಖತ್ತಾಗಿ ಎಂಜಾಯ್ ಮಾಡಿದೆ. ಪಾಪ ನನ್ನ ಮಗಳಂತೂ ಹತ್ತು ಹತ್ತು ಸುಸ್ತಾಗಿ ಹೋಗ್ಬಿಟ್ಟಿದ್ಲು. ನಾನು ಕೆತ್ಕೊಬಂದು ಅವಳಿಗೆ ಸಮಾಧಾನ ಮಾಡಿದೆ. ಆಮೇಲೆ ಅಬ್ಬಿ ಫಾಲ್ಸ್ಗೆ ಹೋಗ್ಬೇಕಾಗಿತ್ತು. ಸೊ ನಾವು ಒಂದು ಸ್ವಲ್ಪ ಅವಳಿಗೆ ಸಮಾಧಾನ ಮಾಡಿ ಆಮೇಲೆ ನಾವು ಅಬ್ಬಿ ಫಾಲ್ಸ್ ಒಳಗಡೆ ಹೋದ್ವಿ. ಅಬ್ಬಿ ಫಾಲ್ಸ್ ಹೇಗಿದೆ, ಏನೇನಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿ ತನಕ bye, thank you for watching.